ಎಸ್, ಕಾಟೇರ ಟ್ರೈಲರನ್ನು ಇವಾಗ ನೋಡ್ಕೊಂಡು ಬಂದೆ ಗುರು. ಅಲ್ಲ ಗುರು, ಕಾಟೇರ ಯಾಕೆ ಅವರು ಬೆಂಕಿ ಥರ ಬರೆದಿದ್ದಾರೆ, ಒಂದು ಮಚ್ಚನ್ನು ಇಟ್ಟಿದ್ದಾರೆ, ಅದೇ ಲಾಂಗನ್ನು ಇಟ್ಟಿದ್ದಾರೆ ಅಂತ ನಾನು ತುಂಬ ತಲೆ ಕೆರ್ಕೊಳ್ತಾ ಇದ್ದೆ. ಅದಕ್ಕೆ ಆನ್ಸರ್ ಸಿಕ್ತು. ಏನಪ್ಪ ಅಂದರೆ, ನಮ್ಮ Darshan ಸರ್ ಬಂದ್ಬಿಟ್ಟು ಆ್ಯಕ್ಚುಲಿ ಕುಲುಮೆಯಲ್ಲಿ ಮಚ್ಚುಗಳನ್ನು, ಲಾಂಗುಗಳನ್ನು, ಏನು ಇದು ಗಾಲಿ ಚಕ್ರ ಬರುತ್ತಲ್ಲ ಅದು ಇವೆಲ್ಲವನ್ನು ಕೂಡ ತಯಾರಿಸ್ತಕ್ಕಂಥದ್ದು ನಮ್ಮ Darshan ಸರ್. ಎಸ್, ಅದಕ್ಕೋಸ್ಕರ ಆ ಕಾಟೇರ ಅನ್ನೋದನ್ನು ಬೆಂಕಿಲಿ ಬರೆದು ಒಂದು ಲಾಂಗನ್ನು ಇಟ್ಟಿದ್ರು. ಯಪ್ಪ, ಕಾಟೇರದಲ್ಲಿ ಎಷ್ಟೊಂದು ಅರ್ಥ ಇದೆ ಸ್ವಾಮಿ. ತರುಣ್ ಕಿಶೋರ್ ಅವರೇ, ನಿಜವಾಗ್ಲೂ ನೀವು ದೊಡ್ಡದಾಗಿ ಗ್ರೇಟು ರೀ. ಅದು ನೋಡಿದ ಮೇಲೇ ಅದು ನಮ್ಗೆ ಅರ್ಥ ಆಗೋದು ಅನ್ನಂಗೆ. ಆಮೇಲೆ ಏನಪ್ಪ ಅಂತಂದರೆ, ಈ ಟ್ರೈಲರ್ ಬಗ್ಗೆ ಮಾತಾಡ್ಬಿಡೋಣ. ನನಗೆ ಟ್ರೈಲರ್ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ಡೈಲಾಗ್ಗಳು. ಏನು ಡೈಲಾಗ್ ಅಣ್ಣ, ಅಪ್ಪ ಮಾಸ್ತಿ ಅವರೇ, ನಿಜವಾಗ್ಲೂ ನಿಮ್ಗೆ ದೊಡ್ಡದಾಗಿ ಒಂದು ಶರಣರು ಸ್ವಾಮಿ, ಶರಣು. ಮಸ್ತ್ ಮಸ್ತ್ ಡೈಲಾಗ್ಗಳು. ನಿಜವಾಗ್ಲೂ ಇವಾಗಲೇ ಒಂದಷ್ಟು ಡೈಲಾಗ್ಗಳನ್ನ ಟ್ರೈಲರಲ್ಲಿ ಬಿಟ್ಟಿದ್ದೀರಾ. ಇನ್ನು ನಾವು ಸಿನಿಮಾ ನೋಡಿದ್ರಂತೂ ವಿಸಿಲ್ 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 ವಿಸಿಲ್, ಬರೀ ವಿಸಿಲ್, ಆ ಮಟ್ಟಿಗಿನ ಡೈಲಾಗ್ ಅಂತೂ ಇರ್ತವೆ ಗುರು. ಅದ್ರ ಬಗ್ಗೆ ಎರಡು ಮಾತು ಬೇಡ. ಆಮೇಲೆ ಗುರು, ಕ್ಯಾಮ್ರಾಮ್ಯಾನು ಏನಣ್ಣ, ಏನು ಮಾಡಿದ್ದೀರಣ್ಣ ಕ್ಯಾಮ್ರಾನ ನೋಡ್ತಾ ಇದ್ರೆ ಒಂದೊಂದು ಶಾರ್ಟ್ಸು ಕೂಡ ಯಪ್ಪ ಸಖತ್ತಾಗಿ ಮಾಡಿದ್ದೀರಣ್ಣ ಕ್ಯಾಮ್ರಾಮ್ಯಾನ್ ನೀನು. ಆಮೇಲೆ ನನಗೆ ಇನ್ನೊಂದು ಸಿಕ್ಕಾಪಟ್ಟೆ ಕಾಡ್ತು ಇದರಲ್ಲಿ ಟ್ರೈಲರ್ ನೋಡಬೇಕಾದ್ರೆ. ಆ್ಯಕ್ಚುಲಿ ಟ್ರೈಲರು ಸ್ಟಾರ್ಟಿಂಗಲ್ಲಿ ಒಂದು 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 ನಿಮಿಷದ ನೋಡಿ, ಆ್ಯಕ್ಚುಲಿ ನಮ್ಮ KGF ಅವು ಧೂಳು ಹೊಡೆತಗಳು ಇರ್ತಾವಲ್ವ, ಆ ಒಂದು ಫೀಲ್ ಕೊಡುವಂಥದ್ದು ಇದ್ರಲ್ಲಿ ನನಗೆ ಕಾಣಿಸ್ತು. ಬಟ್ ಬಿಡಿ, ಇದು ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ, ಅದರಲ್ಲಿ ಎರಡು ಮಾತು ಬೇಡ ಬೇಡ. ಹೀರೋಯಿನ್ ಅವ್ರು ಮಾತ್ರ ಯಪ್ಪ ನನ್ನನ್ನು ಲವ್ ಮಾಡಿ ಮದುವೆ ಆಗ್ತೀಯ ಇಲ್ವಾ, ನಿನ್ನ ಕತ್ ಕತ್ತರಿಸ್ಬಿಡ್ಲಾ ಅಂತ ಬಂದ್ಲು ಹೀರೋಯಿನು. ಎಸ್, ಇನ್ನು ನಮ್ಮ ಶ್ರುತಿ ಮೇಡಮ್ ಮಾತ್ರ ಅಳ್ತಾ ಅಳ್ತಾನೆ ಒಂದು ಅದ್ಭುತವಾದ ಸ್ಟೋರಿನ ಹೇಳ್ತಾ ಹೊರಟರು ಟ್ರೈಲರಲ್ಲಿ. ಸಿನಿಮಾದಲ್ಲಿ ಬ್ರಹ್ಮಾಂಡ ಇರುತ್ತೆ ಬಿಡಿ. ಎಸ್, ಇನ್ನೂ ನಾವು ನೋಡಬೇಕಾಗಿರೋದು ಸಿನಿಮಾದಲ್ಲಿ 29ನೇ ತಾರೀಕು ಬೇಜಾನಿದೆ ಸ್ವಾಮಿ, ಯಾರು ಕೂಡ ಮಿಸ್ ಮಾಡಬೇಡಿ. ನನಗಂತೂ ಸಿನಿಮಾ ಒಂದು ದೊಡ್ಡ ಅದ್ಭುತವಾದ ಫೀಲನ್ನು ಕೊಡ್ತು. ನಿಜವಾಗ್ಲೂ ಸಿನಿಮಾ ಮಾತ್ರ ಸಖತ್ತಾಗಿರುತ್ತೆ. ನೋಡೋಣ 29ಕ್ಕೆ ಹೇಗಿರುತ್ತೆ ಅಂತ. ಎಸ್, ಒಂದು ಲೈಕ್.